ಆಹಾ.
ನೋಡಿ, ನಮ್ಮನೆಗೊಂದು ಹೊಸ ಗೆಸ್ಟ್ ಬಂದಿದ್ದಾರೆ.
ಬೇಕಾ ನಿಮ್ಗೆ ಸಹ? ಬಾಯಲ್ಲಿ ನೀರು ಬರ್ತದಂತಲ್ಲ.
ಖಾಲಿ ಯಾನಿತ್ತೆ ಏತ್ ಸತಿ ಲಂಡನ್ ನಾನು.
ಹೆಲ್ಮೆಟ್ ಇರ್ಲಿಲ್ಲ, ಅದಕ್ಕೊಂದು ಹೆಲ್ಮೆಟ್ ಮಾಡಿದ್ದು ನೋಡಿ. ಗೋಲಿ ಬಜೆ. Hi, welcome back to VJ Kavitha's world YouTube channel. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಮೊನ್ನೆ ನಾನು ವ್ಲಾಗಲ್ಲಿ ಹಲಸಿನ ಮರದ ತೋರಿಸಿದ್ದೆ ಅಲ್ವಾ, ಹಲಸಿನ ಹಣ್ಣು ಪೆಲಕಾಯಿ. ಸೊ ಅದು ಹಣ್ಣಾಗಿದೆ. ಅದು ಹೇಗಿರುತ್ತೆ, ಹೇಗೆ ಟೇಸ್ಟ್ ಇದೆ, ಮತ್ತೆ ಯಾವ ಕಲರ್ ಇದೆ. ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರೋ ಹಾಗೆ ಯೆಲ್ಲೋ ಕಲರ್ ಇರುತ್ತೆ ಅಲ್ವಾ, ಬಟ್ ಇದು ಆರೆಂಜ್ ಕಲರ್ ಹಲಸಿನ ಹಣ್ಣು. ಸೊ ಅದರ ಏನು ವೈಶಿಷ್ಟ್ಯತೆ ಅಂಡ್ ಅದರ ಗೋಲಿ ಬಜೆ ಮಾಡ್ತೇನೆ ಅಂತ ಹೇಳಿದ್ದಾರೆ ಅಮ್ಮ. ಸೊ ಅದು ಹೇಗೆ ಮಾಡೋದು, ಸೊ ಕಂಪ್ಲೀಟ್ ಇವತ್ತಿನ ವಿಡಿಯೋದಲ್ಲಿ ನೋಡ್ಬೋದಾಗಿದೆ. ಸೊ ಹಾಗೆ ಒಂದಷ್ಟು ಮನೆಯಲ್ಲಿ ಏನೆಲ್ಲ ಮಾಡ್ತೇವೆ, ಸೊ ಇವೆಲ್ಲ ಇರುತ್ತೆ. ಸೊ ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ನೋಡಿ, ಪೆಲಕಾಯಿ ನಮ್ಮ ಮನೆಯ ಅಲ್ಲ, ಮನೆಯಲ್ಲಿ ಅಲ್ಲ, ಮನೆಯ ಕೆಳಗೆ ಒಂದು ಮರ ಇತ್ತಲ್ವಾ, ಮೊನ್ನೆ ತೋರಿಸಿದೆ ನೋಡಿ ಲಾಗಲ್ಲಿ, ಅದರದ್ದು ಈ ಕಲರ್ ಬಂದಿದೆ. ಅದು ಯಾವ ಕಲರ್ ಇದ್ರೂ ಕೂಡ ಟೇಸ್ಟ್ ಇದೆ ತಿನ್ಲಿಕ್ಕೆ ಮಾತ್ರ. ಅಮ್ಮ, ಪೆಲಕಾಯಿ ಹೇಗುಂಟಮ್ಮ?
ಸಿಹಿ ಉಂಟು.
ಸಿಹಿ ಉಂಟಾ? ಒಂದು ಪೆಲಕಾಯಿ ಬಗ್ಗೆ ಒಂದು ಎರಡು ಮಾತು ಹೇಳಿ.
ಎಂತ ತಿನ್ನುವುದು ಅಷ್ಟೇ.
ಇವತ್ತು <laughs> ಅಲ್ಲ, ಮೊದ್ಲೆಲ್ಲ ಪೆಲಕಾಯಿ ಎಲ್ಲಿಂದ ತರ್ತಿದ್ರಿ, ಮತ್ತೆ ಹೇಗೆ ಎಂತೆಲ್ಲ ತಿಂಡಿ ಮಾಡ್ತಿದ್ರಿ ಪೆಲಕಾಯಿದು?
ಇದ್ರಲ್ಲಿ ಗೋಲಿ ಅಜ ಆಗ್ತದೆ. ಮತ್ತೆ ಗಟ್ಟಿ ಗಟ್ಟಿ ಅಂತ.
ಪೆಲಕಾಯಿ ಗಟ್ಟಿ.
ಆಮೇಲೆ ದೋಸೆ.
ಮತ್ತೆ?
ಅಷ್ಟೇ.
ಬೇರೆ?
ಪಾಯಸ.
ಅಷ್ಟೇಯಾ? ಪೆಲಕಾಯಿ ಮೂರುದು ಹೇಗೆ? ಅದ್ರಲ್ಲಿ ಎಂತ ಮಾಯನ ಉಂಟಾ?
ಮಾಯನಲ್ಲ.
ಮಾಯನ ಇಲ್ಲದ ಪೆಲಕಾಯಿ, ಗಮ್ಲೆಸ್ ಪೆಲಕಾಯಿ. ಮೊದ್ಲು ನಮ್ಮ ಮನೇಲಿ ಒಂದು ಇತ್ತಲ್ಲ ಮರ,
ಹೌದು.
ಅದ್ರಲ್ಲಿ ಎಷ್ಟಾಗ್ತಿತ್ತು ಪೆಲಕಾಯಿ?
ತುಳುವೆ.
ಅದ್ಯಾವ ಪೆಲಕಾಯಿ? ತುಳುವೆ.
ತುಳುವೆ.
ಅದ್ರ ಎಷ್ಟಾಗ್ತಿತ್ತು ಮೊದ್ಲು ಪೆಲಕಾಯಿ?
ಅದ್ರಲ್ಲಿ ತುಂಬಾ ಆಗ್ತಿತ್ತು.
ಮೊದ್ಲೆಲ್ಲ ಚಿಪ್ಸ್ ಎಲ್ಲ ಮಾಡಿ ಕೊಡ್ತಿದ್ರಲ್ಲ?
ಹೌದು.
ಈಗ ಯಾಕೆ ಚಿಪ್ಸ್ ಮಾಡುದಿಲ್ಲ?
ವಯಸ್ಸಾಯ್ತಲ್ಲ.
ವಯಸ್ಸಾದ್ರೆ ಚಿಪ್ಸ್ ಮಾಡಬಾರ್ದಾ?
ನಿಂತಲಿಗೆ ಆಗುದಿಲ್ಲ ಅಲ್ಲಿ. ಒಲೆ ಹತ್ರ ಕೂತೊಳ್ಲಿಕ್ಕೆ ಆಗುದಿಲ್ಲ, ಕಾಲೆಲ್ಲ ನೋವು.
ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ. ಹೌದಾ?
ಯಾವ ಬಲೆ ಇದೆ, ಬಲೆ ಬರ್ತದೆ ಬಲೆ.
ಒಂದೆರಡು ಪೆಲಕಾಯಿ ತಿನ್ನು ನೋಡ.
ಆಹಾ, ನಿಮ್ಮ ಬಾಯಲ್ಲಿ ನೀರು ಬರ್ಬೇಕು.
ನಮ್ಮನ ಕನ್ನಡ ನೋಡಿ, ನನ್ನ ದೊಡ್ಡಮ್ಮ ಮಡಿಕೇರಿ ಅವರು, ಅವರ ಕನ್ನಡ ತರ ಮಾತಾಡ್ತಿದ್ದಾರೆ ಇವರು.
ಹೇಗುಂಟು ವಸಂತಿ ಅಕ್ಕ ಪೆಲಕಾಯಿ?
ಬಾರಿ ಸೋಕುದ ಪೆಲಕಾಯ, ಪಂಚಿನ ಪೆಲಕಾಯಿ ತಿಂದು ನಾಲ್ಕು ಬುಡಾಯಿರು.
ಈಗ ನಾನು ವಿಡಿಯೋ ಮಾಡಿ ಕೂತ್ರೆ ಎಲ್ಲ ಅಮ್ಮನೇ ತಿಂತಾರೆ, ನಮಗಿಲ್ಲ. ಮತ್ತೆ ನಾವು ತಿಂತೇವೆ ಸ್ವಲ್ಪ, ಆಯ್ತಾ? ಮತ್ತೆ ಸಿಗುವ. ನೋಡಿ, ನಮ್ಮನೆಗೊಂದು ಹೊಸ ಗೆಸ್ಟ್ ಬಂದಿದ್ದಾರೆ, ಅಪರೂಪದ ಅತಿಥಿ ಅರ್ಷಿತಕ್ಕ ಅಂತ. ಅವರು ಕೂಡ ಪೆಲಕಾಯಿ ತಿಂತಿದ್ದಾರೆ. ಇಲ್ಲಿ ಅಮ್ಮ ಪೆಲಕಾಯಿ ಮೂರ್ತಿದ್ದಾರೆ, ಇವರು ತಿಂತಿದ್ದಾರೆ. ಈಗ ನಾನು ವಿಡಿಯೋ ಮಾಡಿಕೊಂಡು ಕೂತ್ರೆ ಪೆಲಕಾಯಿ ಅಂದ್ರೆ ಪೆಲಕಾಯ.
ಅಂದ್ರೆ ಪೆಲಕಾಯಿ. ಇಂಥ ಪೆಲಕಾಯಿ ನಾನು ಎಲ್ಲಿ ಸಹ ನೋಡ್ಲಿಲ್ಲ.
ನೋಡ್ಲಿಲ್ಲ, ತಿನ್ಲಿಲ್ಲ.
ನೋಡ್ಲಿಲ್ಲ, ತಿನ್ಲಿಲ್ಲ.
ಇವರು ಮಂಗಳೂರಲ್ಲಿರುದು, ಇವರಿಗೆಲ್ಲ ಪೆಲಕಾಯಿ ಸಿಗುದು ಅಪರೂಪ ಅಂತೆ, ಅದಕ್ಕೆ ತಿಂತಿದ್ದಾರೆ.
ಅಪರೂಪ, ಎಲ್ಲ ಸಿಗುದಿಲ್ಲ.
ಈಗ ಬಿಟ್ರೆ ಎಲ್ಲ ಖಾಲಿ ಮಾಡ್ತಾರೆ, ನನಗೆ ಸಿಗುದಿಲ್ಲ, ಅದಕ್ಕೆ ನಾನು ಕೂಡ ತಿಂತೇನೆ ಇನ್ನು.
ನನ್ನ ತಂಗಿ ಕೊಡುದಿಲ್ಲ, ನಾನೇ ಉಳುಕ ಮಾಡುದು.
ಮತ್ತೆ ಇವರದೊಂದು ಸ್ಟೋರಿ ಬರ್ಲಿಕ್ಕೆ ಉಂಟು, ಯಾರು ಸಹ ಮಿಸ್ ಮಾಡದೆ ನೋಡಿ.
ಮಿಸ್ ಮಾಡದೆ ಅದರ ಒಳಗೆ ಇರುವಂತಹ ಸಾರಾಂಶ ಏನಂತ ನೀವು ಅದನ್ನ ಆಲೋಚನೆ ಮಾಡಿ, ಅದರ ಬಗ್ಗೆ ನಿರ್ಧಾರ ಮಾಡಿ ಅಂತ ಅದರ ಬಗ್ಗೆ ನೋಡಿ.
ನೋಡಿ. ನೋಡಿ ನಿಮ್ಮ ಅನಿಸಿಕೆ ಹೇಳಿ.
ನಿಮ್ಮ ಅನಿಸಿಕೆ ಕಮೆಂಟ್ ಅನ್ನು ತಿಳಿಸಿ.
ಓಕೆ. ಮತ್ತೆ ಯಾವಾಗ ನೀವು ಇವರು ಆಕ್ಚುಲಿ ಫಾರಿನ್ ಅಲ್ಲಿರೋದು, ನಾಡಿದ್ದು 26ಗೆ ಹೋಗ್ತಿದ್ದಾರೆ. ಸೊ ಎಲ್ಲರಿಗೂ ಕೂಡ ಒಂದು ಹ್ಯಾಪಿ ಜರ್ನಿ ಅಂತ ಹೇಳಿ. ಸೊ ಮತ್ತೆ ವಾಪಸ್ ಯಾವಾಗ?
2 ವರ್ಷ ಬಿಟ್ಟು ನಂತರ.
2 ವರ್ಷ ಬಿಟ್ಟು.
ಬರುವ ಡಿಸೆಂಬರಲ್ಲಿ ಬರ್ತಾರೆ ಅವರು.
ಇವರು ಅಲ್ಲಿ ಸೆಟ್ಲ್ ಆಗ್ಬೇಕು ಅಂತೇಳಿ ಹೋಗ್ತಿದ್ದಾರೆ.
ಮನೆಯಲ್ಲಿ ನ್ಯಾಮ ಎಲ್ಲ ಉಂಟು.
ಸೆಟ್ಲ್ ಆಗ್ಬೇಕು ಅಂತ ಹೋಗ್ತಿದ್ದಾರೆ. ಸೊ ನಿಮ್ಮೆಲ್ಲರ ಕೂಡ ವಿಶಸ್ ಇರ್ಲಿ ಇವರಿಗೆ ಕೂಡ, ಹ್ಯಾಪಿ ಜರ್ನಿ ಅಂತ ಕಮೆಂಟ್ ಅಲ್ಲಿ ಹಾಕಿ.
ಮತ್ತೆ ನನ್ನ ತಂಗಿಗೆ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ,
ಶೇರ್ ಮಾಡಿ,
ಲೈಕ್ ಕೊಡಿ, ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ.
Okay, thank you, thank you. ವಸಂತಕ್ಕನಿಗೆ ಎಂತಾದ್ರು ಹೇಳಿಕುಂಟಾ?
ಏನಿಲ್ಲಪ್ಪ.
ಏನಿಲ್ಲ? ಯಾಕೆ ನೀವು ತಿನ್ನುದ್ರಲ್ಲಿ ಇದ್ದೀರಿ, ನಂಗೆ ಉಂಟಲ್ಲ. ಅಲ್ಲಿ ಉಂಟು.
ಸಿಕ್ಕುದಿಲ್ಲ. ನಾಳೆ ತಿನ್ಬೇಕು.
ಈಗ ನಾವು ಮೂವರೇ ಇದ್ದೇವೆ ಮನೆಯಲ್ಲಿ, ತಮ್ಮ ಕೂಡ ಇಲ್ಲ. ಈಗ ಒಮ್ಮೆ ಪೆಲಕಾಯಿ.
ಗೋಳಿ ಬಜೆ ಮನ್ಪುನಾಗ ಮನ್ಪು.
ನನಗೆ ತಿನ್ಬೋದಾ ಪೆಲಕಾಯಿ?
ಪೆಲಕಾಯಿ ರಡ್ಡು ಬಚ್ಚಲ್ ತಿನ್ನು ಮರ್ದಗದಕ್ಕ. ಒಂಜಿ ನಿನ್ನ ಎದುರು ತಿಂದನಾಗ ಎಂಕ್ಲೆ ಒಂಜಿ ಕಮ್ಮಿ ಅವು.
ಆಯ್ತು, ಈಗ ಒಂದೆರಡು ಪಚ್ಚಿಲು ಪೆಲಕಾಯಿ ತಿಂತೇನೆ. ಮತ್ತೆ ಗೋಲಿ ಬಜೆ ಮಾಡ್ಲಿಕ್ಕೆ ಉಂಟಂತೆ. ಪೆಲಕಾಯಿಯ ಗೋಲಿ ಬಜೆ ಮಾಡುದು ಹೇಗೆ ಅಂತ ಒಂದು ವಿಡಿಯೋ ಮಾಡುವ.
ನನ್ನ ಫ್ರೆಂಡ್ ಇದ್ದಾಳೆ ವಿಜಯ ಅಂತ, ಅವಳಿಗೆ ಇದಂದ್ರೆ ತುಂಬಾ ಇಷ್ಟ. ಅವಳನ್ನ ಬಿಟ್ಟು ನಾನು ತಿಂತ ಇದ್ದೇನೆ.
ಬೇಗ ಬೇಗ ತಿನ್ನಿ, ಮತ್ತೆ ವಿಡಿಯೋ ಹೋಗುವಾಗ ಹೊಟ್ಟೆ ನೋವಾಗ್ಬೋದು.
ಹಾಗೆ ಅವಳಿಗೆ ಇದು ತುಂಬಾ ಇಷ್ಟ. ಹಾಗೆ ಅವಳನ್ನು ಎಣಿಸಿ.
ಅವರದ್ದು ಕೂಡ ಚಾನಲ್ ಉಂಟು, ವಿಜಯಸ್ ರೆಸಿಪಿ ಅಂತ.
ಚಾನಲ್ ಉಂಟು, ವಿಜಯಾಸ್ ರೆಸಿಪೀಸ್ ಅಂತ. ಅದಕ್ಕೆ ಕೂಡ ನೀವು ಕಮೆಂಟ್
ಕಟ್ಟದ ಕೋಳಿ ಪದಾರ್ಥ ಮಾಡೋದು ಹೇಗೆ ತುಂಬಾ ಉಂಟು ಅಲ್ಲಿ.
ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಎಂತೆಲ್ಲ ಬೇಕು ನಿಮಗೆ ಅಡಿಗೆದು ಎಲ್ಲ ನಿಮಗೆ ಆ ವಿಜಯಸ್ ರೆಸಿಪಿಯಲ್ಲಿ ನಿಮಗೆ ನೋಡ್ಬೋದು, ಕಲಿಬಹುದು, ಮತ್ತೆ ನಿಮ್ಮ ಮನೆಯಲ್ಲಿ ಆ ಅಡಿಗೆಯನ್ನು ನಿಮಗೆ
ಮಾಡ್ಬೋದು. ಓಕೆ, ಇವರದ್ದು ಅರ್ಧ ಪಚ್ಚಿಲು ಖಾಲಿ ಆಯ್ತು, ಪಚ್ಚಿಲು ಫುಲ್ ಖಾಲಿ ಆಯ್ತು ಇವರದ್ದು.
ಈಗಳಿ ಬೇಕಾ ನಿಮ್ಗೆ ಸಹ? ಬಾಯಲ್ಲಿ ನೀರು ಬರ್ತದಂತಲ್ಲ.
ವಸಂತಿ ಅಕ್ಕ ಅವರೀಗ ಗೋಳಿ ಬಜೆ ಮಾಡಲಿಕ್ಕೆ ಪಚ್ಚಿಲ್ ತೆಗಿತಿದ್ದಾರೆ. ಗೋಳಿ ಬಜೆ ಹೇಗೆ ಮಾಡೋದು ಅಂತ ಅಮ್ಮನ ಹತ್ರವೇ. ಹೇಗೆ ಮಾಡೋದು ವಸಂತಿ ಅಕ್ಕ ಗೋಳಿ ಬಜೆ? ಇದು ಹಳದಿ ಅಲ್ಲ, ಇದು ಒಂಥರ ಆರೆಂಜ್ ಕಲರ್. ಇದರಲ್ಲಿ ಮಾತ್ರ ಹಳದಿ ಕಾಣ್ಬೋದು ನಿಮಗೆ ಕ್ಯಾಮರಾದಲ್ಲಿ. ಇದು ಆರೆಂಜ್ ಕಲರ್, ಟೇಸ್ಟ್ ಉಂಟು ಮಾತ್ರ ನೋಡಿ.
ತಿನ್ಲೆ.
ನೋಡಿ, ನಳಿನಿ ಅಕ್ಕ ಬಂದಿದ್ದಾರೆ ಇವತ್ತು. ಇದು ನಳಿನಿ ಅಕ್ಕನ ಮಗಳು, ಆ ಕಡೆ ಅವಳು ಕುಸುಮಕ್ಕನ ಮಗಳು.
ಅಕ್ಕನ ಎನ್ನ ಅಪ್ಪನ ಬಂದಿದ್ದು ಬರ್ತನ ಆ ಸಂತನು ಯಾನ್ ಪನ್ಕುಲ್ಲ.
ನೀರ್ನ ಅಪ್ಪೆನ.
ಅದು ಎನ್ನ ಕನ್ನಡ ಎನ್ನ ಮಗಳ ಲಾಕ್
ಅದು.
ಫಾರಿನ್ ಹೋಗ್ಲಿಕ್ಕೆ ದಾಯ್ತೇ ಎರಡು ಮಾರ್ರೆ.
ಅಂದು.
ಖಾಲಿ ಯಾನಿತ್ತೆ ಏತ್ ಸತಿ ಲಂಡನ್ ನಾನು.
ಆ ಲಂಡನ್.
ನಮ್ಮ ಇಂಚಗೆನ್ನೆ, how are you?
ಅವರು.
How are you? Who this?
Who is this?
Who is this?
How are you? ಬಂದಾಗ ಯಾನ್ ಪನ್ಪುನ ಸೊಸೈಟಿ ದಾರಿ.
ಈತ್ನ ಟೈಮ್ ತೂ ನಿತ್ತೇರು ಇತ್ತದಿಲ್ಲ ವಿಡಿಯೋ ಮಣಗ.
ಓ, ಟೂತ್ ಪೇಸ್ಟ್ ಯೂಸ್ ಅನ್ಪುನೆ. ಕೋಲ್ಗೇಟ್.
ನಿಂಗೆ ಬಾತ್ರೂಮ್ಗು ನೀಲಿದ, ಕಕ್ಕುಸು ಕೆಂಪುದ.
ಅಲ್ಲ, ಹೌದಾ?
ಯಾನ್ ಅಂಚ ಬನ್ನೆ ಇದನ್ನ ಕಕ್ಕುಸು ನೀಲಿದ, ಬಾತ್ರೂಮ್ ಕೆಂಪುದ.
ಹೆಲ್ಮೆಟ್ ಇರ್ಲಿಲ್ಲ, ಅದಕ್ಕೊಂದು ಹೆಲ್ಮೆಟ್ ಮಾಡಿದ್ದು ನೋಡಿ, ಮಣ್ಣಿನ ಕರದ ಹೆಲ್ಮೆಟ್.
ಮರ್ಯಾದೆ ಉಪದ್ರ.
ದಾಲ ಆಪುಜಿ.
ನಳಿನ್ ಅಂಚ.
ಇವರು ಡೈರೆಕ್ಷನ್ ಕೊಡುದು ನೋಡಿ.
They, ಬಲೆ ಸ್ಟೆಪ್ ಅಲ್ಲೇ ಬಲೆ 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 ಬಲೆ, ತಟ್ಟೆ ತಟ್ಟೆ, ಬಲೆ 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 ಬಲೆ. ಬಲೆ ಬಲೆ, ಸ್ಟೆಪ್ ಅಲ್ಲಿ.
ಹೆಲ್ಮೆಟ್, ಹೊಸ ಹೆಲ್ಮೆಟ್, ಅದನ್ನೊಮ್ಮೆ ತೆಗೀರಿ.
ಕತಾರ್ ಇದು, ಕತಾರ್.
ಒಮ್ಮೆ ತೆಗೀರಿ. ಆ.
ಸ್ಪೆಷಲ್ ಹೆಲ್ಮೆಟ್ ಕತಾರಲ್ಲಿ ಸಿಗ್ತದೆ, ಬನ್ನಿ.
ಹಲಸಿನ ಹಣ್ಣು ಮತ್ತೆ ತೆಂಗಿನಕಾಯಿ ಮತ್ತೆ ಬೆಳ್ತಿಗೆ ಅಕ್ಕಿ ಅಲ್ಲ, ಬೆಳ್ತಿಗೆ ಅಕ್ಕಿ ಹಾಕಿ ಅದನ್ನು ಗ್ರೈಂಡ್ ಮಾಡ್ತಿದ್ದಾರೆ ನೋಡಿ. ನೋಡಿ, ರೆಡಿಯಾಗಿದೆ. ಎಣ್ಣೆಯಲ್ಲಿ ಕಾಯ್ತಾ ಉಂಟು.
ಗೋಲಿ ಬಜೆ.
ತಲಕಿಂಚ.
ಪೆಲಕ್ಕಾಯ್ದು ಗೋಲಿ ಬಜೆ. ಹ್ಮ್. ಅಮ್ಮ ಬಿದ್ದುಕೊಂಡಿದ್ದಾನೆ. ಅಮ್ಮ ಬೈತಿದ್ದಾರೆ ತಮ್ಮನಿಗೆ. ಆಯ್ತು, ವಿಡಿಯೋ ತೋರಿಸಿದೆ ಅಂತ ಹೇಳಿ ಅಮ್ಮ ಬೈತಿಲ್ಲ, ಸ್ಟಾಪ್ ಆಯ್ತು. ಇನ್ನೊಂದು ಅಕ್ಕ ತಮ್ಮನನ್ನು ತೋರಿಸ್ತೀನಿ ನಿಮ್ಗೆ, ನಿಲ್ಲಿ. ಅವರು ವಿಡಿಯೋ ಕಾಲಲ್ಲಿದ್ದಾರೆ.
ಇದು ನೋಡಿ, ಲಾಗಲ್ಲಿ ಬರ್ತಾ ಇದ್ದಾರೆ ನಮ್ಮ ದೋಸ್ತಿ.
ವಿಜಯ ರೆಸಿಪಿ.
ವಿಜಯಾಸ್ ರೆಸಿಪಿ ಅಂತ ಅವರಿಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಲೈಕ್ ಮಾಡಿ ಅವರು.
ಸಬ್ಸ್ಕ್ರೈಬ್ ಮಾಡಿ. ಆರು ಆರು ಫುಲ್ ಎಕ್ಸೈಟ್ಮೆಂಟ್ ಉಲ್ಲೇರಿ. ಯಾನು ವಿಡಿಯೋ ಅಂತ ನೋಡಿ, ನಮ್ಮ ಸಂಜು ಮಂಗ. ಆಧಾರ್ ಕಾರ್ಡ್ ಇದು, ಆಧಾರ್ ಕಾರ್ಡ್ ನೋಡಿ, ಇದು ಆಧಾರ್ ಕಾರ್ಡ್, ಇದು ಒರಿಜಿನಲ್.
ಪಾನ್ ಕಾರ್ಡ್ ಮೂರು, ಪಾನ್ ಕಾರ್ಡ್.
ಅವು ಪೋಸ್ಟ್ ಆಫೀಸ ಕೆಂಪುದ ಅವು ಮೋನೆ ಮೋನೆ ಉಂಟು.